ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿಗಳ ಸೇನೆಯ ರಾಜ್ಯಾಧ್ಯಕ್ಷರಾದ ನಿಂಗರಾಜುರವರ ಮಾರ್ಗದರ್ಶನದಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಸುರೇಶ್ ರವರ ನೇತೃತ್ವದಲ್ಲಿ ಐದನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು.
ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಂತ ಲಿಂಗೇಗೌಡ್ರೆ, ಈಗ ತಾನೇ ಹಲವಾರು ವಿಚಾರಗಳನ್ನ ಬಹಳಷ್ಟು ಜನ ಬರಬೇಕು ಅಂತ ಅವ್ರು ಹೇಳಿದ್ದಾರೆ, ಇನ್ನೂ ಬರೋರಿದ್ದಾರೆ. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೆ ಮತ್ತೆ ಇಲ್ಲಿ ಆಗಮಿಸುವ ಎಲ್ಲ ಬಂಧುಗಳಿಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ನಾನು ಸಂಜೆ ಐದು ಗಂಟೆಗೆ ಗಂಗಾವತಿಯಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗಬೇಕಾಗಿತ್ತು. ಆದರೆ ಅವರಿಬ್ಬರು ನಮ್ಮ ರವಿ ಮತ್ತು ಸುರೇಶ್ ಅವರು ಮನೆಗೆ ಬಂದು, ಇಲ್ಲ ನೀವು ಅರ್ಧ ಗಂಟೆ ಈ ಕಾರ್ಯಕ್ರಮದಲ್ಲಿ ಇದ್ದು ಹೋಗಬೇಕು ಅಂತ ಹೇಳಿದಾಗ ಕಾರ್ಯಕ್ರಮ. ಹಾಗಾಗಿ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಎಷ್ಟೇ ತೊಂದರೆ ಆದರೂ ಕೂಡ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೆ. ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ಕನ್ನಡಿಗರ ಕನ್ನಡದ ಸಮಸ್ಯೆ ಏನಿತ್ತೋ ಎಪ್ಪತ್ತು ವರ್ಷ ಆದರೂ ಕೂಡ ಅದೇ ಇದೆ. ಇದು ದುರಂತ. ಈ ದುರಂತದ ನಡುವೆ ಈ ನಾಡ ಹಬ್ಬವನ್ನ ನಾವು ಕನ್ನಡ ಪರ ಹೋರಾಟಗಾರರು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಐವತ್ತಾರರಿಂದ ಎಪ್ಪತ್ತ ಐವತ್ತಾರರಿಂದ ಇಪ್ಪತ್ತೈದನೇ ಇಸ್ವಿ ಎರಡ್ ಸಾವಿರದ ಇಪ್ಪತ್ತೈದನೇ ಹಲವಾರು ಪಕ್ಷಗಳು ರಾಜ್ಯಭಾರವನ್ನು ಮಾಡಿದ್ರು. ಕಾಂಗ್ರೆಸ್ ಬಂತು, ಜನತಾದಳ ಬಂತು, ಬಿಜೆಪಿ ಪಕ್ಷಗಳು ಬಂತು, ಎಲ್ಲ ಪಕ್ಷಗಳು ಕೂಡ ಈ ನಾಡನ್ನ ಆಳಿದ್ದಾರೆ. ಆದರೆ ಯಾರಿಗಾದ್ರೂ ಒಬ್ಬರಿಗಾದ್ರೂ ಕೂಡ ಈ ನಾಡಿನ ಬಗ್ಗೆ, ಈ ಭಾಷೆಯ ಬಗ್ಗೆ, ಈ ಕನ್ನಡಿಗರ ಬಗ್ಗೆ, ನಮ್ಮ ನಾಡು, ನೆಲ, ಜಲ ಇದರ ಬಗ್ಗೆ ಯಾರಿಗೂ ಕೂಡ ಆಲೋಚನೆ ಇಲ್ಲ. ಐದು ವರ್ಷ ಎಷ್ಟು ದಿನ ಇಲ್ಲಿ ಸೇವೆ ಮಾಡ್ತೀವೋ, ಐದು ವರ್ಷದಲ್ಲಿ ಏನು ಲೂಟಿ ಮಾಡ್ತೀವೋ ಅದೇ ವಿನ ಕನ್ನಡವನ್ನು ಬೆಳೆಸಬೇಕು, ಕನ್ನಡಿಗರನ್ನ ಬೆಳೆಸಬೇಕು, ಕನ್ನಡದ ಸಮಸ್ಯೆಯನ್ನು ಬೆಳೆಸ ಬಗೆಹರಿಸಬೇಕು ಅಂತ ಯಾರಿಗೂ ಆ ಒಂದು ಮನಸ್ಸು ಇಚ್ಛೆ ಇಲ್ಲ. ಬಹುಶಃ ಇವತ್ತು ನಾನು ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾರನ್ನ ನಂಬಿ ಕನ್ನಡಿಗರು ನಾವಿಲ್ಲಿ ಕೈ ಕುಳಿತಿಲ್ಲ. ಕನ್ನಡ ಪರ ಹೋರಾಟಗಾರರಿಂದ ಈ ನಾಡಿನ ಭಾಷೆ ರಕ್ಷಣೆ ಆಗ್ತಾ ಇದೆ, ಈ ನಾಡಿನ ಕನ್ನಡಿಗರ ರಕ್ಷಣೆ ಆಗ್ತಾ ಇದೆ. ನಿಮಗೆ ಉದಾಹರಣೆ, ನಂದು ಮುಂದೆ ಹೋದರೆ ಎಡಗಡೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇದೆ. ಇಲ್ಲಿ ಪರಭಾಷೆಯವರು ಬಹಳಷ್ಟು ಜನ ಬೆಂಗಳೂರು ನಗರದಲ್ಲಿದ್ದಾಗ ಈ ಬೆಂಗಳೂರು ನಗರವನ್ನ, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಇಲ್ಲಿ ಬಹುಸಂಖ್ಯಾತರು ನಾವಿದ್ದೀವಿ ಅಂತ ಹೇಳಿ ತಮಿಳು ಸಂಘಟನೆ ಕೇಂದ್ರದ ಮೊರೆ ಹೋಗ್ತಾರೆ. ಅದು ನಾನು ಅವರಿಗೆ ಸವಾಲಾಗ್ತೀನಿ, ಯಾವುದೇ ಕಾರಣದಲ್ಲೂ ಅಚ್ಚ ಕನ್ನಡದ ದೊರೆ ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರನ್ನ ಈ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡೋಕ್ಕೆ ಬಿಡೋದಿಲ್ಲ. ಇದಕ್ಕೆ ಏನೇ ಬಲಿದಾನ ಆದರೂ ಕೂಡ ನಾವು ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಸವಾಲು ಹಾಕಿದ್ದು ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ.
ಕರವೇ ಸ್ವಾಭಿಮಾನಿ ಸೇನೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಗಾಂಧಿನಗರದಲ್ಲಿ ಐದನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಇಲ್ಲಿ ಸ್ಥಳೀಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಬೆಂಗಳೂರು ನಗರ ಯುವ ಘಟಕ ಮಹೇಶ್ ಅವರ ಉಪಸ್ಥಿತಿಯಲ್ಲಿ ಅದ್ಧೂರಿಯಾಗಿ ಕನ್ನಡದ ಹಬ್ಬ, ಕನ್ನಡ ಸಂಭ್ರಮವನ್ನ ಇಡೀ ರಾಜ್ಯದ ವಿವಿಧ ತಾಲೂಕು, ವಿವಿಧ ಜಿಲ್ಲೆಗಳಿಂದ ಕಾರ್ಯಕರ್ತರನ್ನ, ಅಧ್ಯಕ್ಷರು, ಉಪಾಧ್ಯಕ್ಷಗಳನ್ನ ಕರೆಸಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂಥ ಸನ್ಮಾನ್ಯ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿಯವರು ಹಾಗೂ ಹಿರಿಯ ಹೋರಾಟಗಾರರಾದಂಥ ಸನ್ಮಾನ್ಯ ಶ್ರೀ ಸಾರಾ ಗೋವಿಂದಣ್ಣನವರು ಹಾಗೂ ಇನ್ನು ಅನೇಕ ಗಣ್ಯಾತಿ ಗಣ್ಯರು, ರಾಜ್ಯದ ಜಿಲ್ಲೆಗಳಿಂದ ಬಂದಂಥ ಜಿಲ್ಲಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮಹಿಳಾಧ್ಯಕ್ಷರುಗಳು ಹಾಗೂ ನೂತನವಾಗಿ ಆಯ್ಕೆಯಾದಂಥ ಮಹಿಳಾ ಉಪಾಧ್ಯಕ್ಷರಾದ ಅನುರಾಧ ಅವರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ರಾಮು ತಳವಾರ್ ಅವರು, ಇನ್ನು ಪ್ರಧಾನ ಕಾರ್ಯದರ್ಶಿಯಾದಂಥ ಸುರೇಶ್ ಅವರು, ಉಪಾಧ್ಯಕ್ಷರಾದಂಥ ಸಂತೋಷ್ ಗೌಡ್ರು, ನೂತನವಾಗಿ ಪ್ರಚಾರ ಸಮಿತಿ ಉಪಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಎಲ್ಲ ಸೇರಿ ಇವತ್ತೇನು ಗಾಂಧಿನಗರದಲ್ಲಿ ಕನ್ನಡದ ಹಬ್ಬವನ್ನ ಆಚರಣೆ ಮಾಡಿ, ನಾವು ನವೆಂಬರ್ ಒಂದು ಕನ್ನಡಿಗರಲ್ಲ, ನಂಬರ್ ಒಂದು ಕನ್ನಡಿಗರು. ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ ಪ್ರತಿದಿನ ಪ್ರತಿನಿತ್ಯ ಕನ್ನಡದ ಹಬ್ಬವನ್ನ ವಿವಿಧ ತಾಲೂಕುಗಳಲ್ಲಿ, ರಾಜ್ಯಗಳಲ್ಲಿ ಆಚರಣೆ ಮಾಡ್ತಾ ಇರ್ತೀವಿ. ಏಕೆಂದ್ರೆ ಕರವೇ ಸ್ವಾಭಿಮಾನಿ ಸೇನೆ ನಾವು ಒಂದು ನವೆಂಬರ್ಗೆ ಸೀಮಿತವಾಗದೆ ನಂಬರ್ ಒಂದು ಕನ್ನಡಿಗರಾಗಬೇಕು ಅಂತೇಳಿ ವಿವಿಧ ಜಿಲ್ಲೆಗಳಲ್ಲಿ, ಮುಂದೆ ಶಿವಮೊಗ್ಗದಲ್ಲಿ ಮುಂದಿನ ತಿಂಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಕರವೇ ಸ್ವಾಭಿಮಾನಿ ಸೇನೆ ನಿರಂತರವಾಗಿ ಬರೀ ಹೋರಾಟ ವಿಚಾರವಲ್ಲದೆ ಜಲವಂತ ಸಮಸ್ಯೆಗಳು, ಸ್ಥಳೀಯ ಸಮಸ್ಯೆಗಳು, ಅನ್ಯಾಯಕ್ಕೆ ಒಳಗಾದವರು, ತುಳಿತಕ್ಕೆ ಒಳಗಾದವರು, ಯಾರಿಗೆ ಅನ್ಯಾಯ ಆಗಿದೆ, ಅಸಹಾಯಕರಿಗೆ ಪರವಾಗಿ ನಿಂತು ಭ್ರಷ್ಟರ ವಿರುದ್ಧವಾಗಿ ದನಿಯತ್ತ ಕೆಲಸವನ್ನ ನಿರಂತರವಾಗಿ ಕರವೇ ಸ್ವಾಭಿಮಾನಿ ಸೇನೆ ಎಲ್ಲ ನನ್ನ ಆ ಸೈನಿಕರ ಜೊತೆಗೂಡಿ ಇಡೀ ರಾಜ್ಯದ ಉದ್ದಗಲಕ್ಕೂ ನಾವು ಕನ್ನಡದ ಕಹಳೆಯನ್ನ ಓದುತ್ತಾ ಭ್ರಷ್ಟರಿಗೆ ಭ್ರಷ್ಟರಿಗೆ ಸ್ವಪ್ನವಾಗಿ ಉಳ್ಳವರು ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ ಅವರ ಪರವಾಗಿ ಕರವೇ ಸ್ವಾಭಿಮಾನಿ ಸೇನೆ ನಿರಂತರವಾಗಿ ಮಾಡ್ಕೊಂಡ್ ಬಂದಿದೆ. ಇನ್ನು ನಿರಂತರವಾಗಿ ಮಾಡಿಕೊಂಡು ಈ ಸೇವೆಯನ್ನ, ನನ್ನ ಕೈಲಾದ ಅಳಿಲು ಸೇವೆಯನ್ನ ನಿರಂತರವಾಗಿ ಈ ರಾಜ್ಯಕ್ಕೆ, ಈ ನಮ್ಮ ಕರ್ನಾಟಕದಲ್ಲಿ ನೊಂದವರಿಗೆ, ಅಸಹಾಯಕರಿಗೆ, ಕಾರ್ಮಿಕರಿಗೆ, ಬಡವರ ಪರವಾಗಿ ಈ ಕರವೇ ಸ್ವಾಭಿ ಕರವೇ ಸ್ವಾಭಿಮಾನಿ ಸೇನೆ ನನ್ನ ಸೈನಿಕರೊಂದಿಗೆ ಈ ಕೆಲಸವನ್ನ ನಿರಂತರವಾಗಿ ಮಾಡ್ತೀವಿ ಅಂತ ಹೇಳ್ತಾ ನಾನು ಇವತ್ತು ಅಭೂತಪೂರ್ವವಾಗಿ ಗಾಂಧಿನಗರದಲ್ಲಿ ಯಶಸ್ವಿಯನ್ನ ಮಾಡುವಂತ ಸುರೇಶ್ ಗಾಂಧಿ ಅವರು ಹಾಗೂ ರವಿಯವರು ಹಾಗೂ ಮಹೇಶ್ ಅವರು, ಇನ್ನೂ ಹಲವಾರು ಅವರಿಗೆ ಶ್ರೀನಿವಾಸ ಕಾರ್ಮಿಕ ಘಟಕ ಶ್ರೀನಿವಾಸ್ ಅವರು, ಉಸ್ತು ಈಗ ತಾನೇ ಉಸ್ತುವಾರಿಯಾಗಿ ಆಯ್ಕೆಯಾದಂತ ಶ್ರೀನಿವಾಸ್ ಅವರು, ಇನ್ನೂ ಎಲ್ಲ ದಾನಿಗಳು ಎಲ್ಲಾರು ಯಾರ್ಯಾರು ಅವ್ರಿಗೆ ಕೈ ಜೋಡಿಸಿದ್ದೀರಾ, ಸಹಕಾರ ಕೊಟ್ಟಿದ್ದೀರಾ, ಅವ್ರಿಗೆಲ್ಲರಿಗೂ ಈ ಮುಖಾಂತರ ಅಭಿನಂದಿಸಿ ನನ್ನನ್ನ ಈ ಕಾರ್ಯಕ್ರಮದಲ್ಲಿ ಕರೆಸಿ ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ಎಲ್ಲರಿಗೂ, ನನ್ನ ಮಾಧ್ಯಮ ಮಿತ್ರರಿಗೆ, ನನ್ನ ಎಲ್ಲ ಪತ್ರಿಕಾ ಧರ್ಮದವ್ರ ಪತ್ರಿಕಾ ಮಿತ್ರದವರಿಗೆ, ನನ್ನ ಸೈನಿಕರಿಗೆ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಬೆಂಗಳೂರಿನ ಹೃದಯ ಭಾಗವಾದ ಗಾಂಧಿನಗರದಲ್ಲಿ ತಾವು.
ಎಲ್ ಯಾಕೆ ಒಂದು ಗಾಂಧಿನಗರದ ಒಂದು ಕಾರಣ ಇಲ್ಲೇ ಗಾಂಧಿನಗರದಲ್ಲಿ ಆಚರಿಸಿ ತೊಡೆತಟ್ಟಿ ಅಂತ ಹೇಳಿದ್ರೆ, ನಾವೊಂದು ಯಾವುದೇ ಜಿಲ್ಲೆಗಳಲ್ಲಿ ಹೋದ್ರು ಕೆಲವು ಕಿಡಿಗೇಡಿಗಳು, ನಾವು ಬ್ರ ಕಂತವ್ರನ್ನ ಹೇಳಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬ್ಯಾನರ್ ಕೆಲಸವನ್ನ ಮಾಡ್ತಾ ಇದ್ರು. ಯಾರೋ ಕಿಡಿಗೇಡಿಗಳು, ಯಾರೋ ಹೊಟ್ಟೆ ಕಿಚ್ಚು, ಕೆಲವರು ಹೊಟ್ಟೆ ಕಿಚ್ಚಿರ್ತಾರೆ. ಯಾರು ಕನ್ನಡ ಕರ್ನಾಟಕ ಯಾರ ಅಪ್ಪನ ಮನೆ ಸೊತ್ತು ಅಲ್ಲ, ಕರ್ನಾಟಕ ನಮ್ದು. ಹಾಗಾಗಿ ಯಾರು ಬೇರೆ ದೂರದಲ್ಲೆಲ್ಲ ತೊಡೆ ತಟ್ತಾ ಇದ್ರು, ನಾವು ನಿಮ್ ಮಗಲೆಲ್ಲ ತೊಡೆ ತಟ್ತೀವಿ, ಅದೇನ್ ಮಾಡ್ತೀಯ ಮಾಡಿ ಅಂತೇಳಿ ಸಿಡಿದೆದ್ದು ನಮಗೆ ಕೆಲವರೆಲ್ಲ ಅಡ್ಡಿಪಡಿಸಿದ್ರು. ಈ ಗಾಂಧಿನಗರದಲ್ಲಿ ಪುನೀತ್ ಪುತ್ಥಳಿ ಮಾಡ್ಲಿಕ್ಕೆ ಅಡ್ಡಿಪಡಿಸಿದ್ರು, ಕನ್ನಡದ ಕಂಬ ಮಾಡ್ಲಿಕ್ಕೆ ಅಡ್ಡಿಪಡಿಸಿದ್ರು, ಇವರಿಗೆ ಧಮಕಿ ಹಾಕಿದ್ರು, ಕೊಲೆ ಬೆದರಿಕೆ ಹಾಕಿದ್ರು, ನಮ್ದು ಅಂದ್ರು, ನಾನೊಬ್ನೇ ಅಂದ್ರು. ಕರ್ನಾಟಕ ಯಾರಪ್ಪಂದು ಅಲ್ಲ, ಕರ್ನಾಟಕ ಕನ್ನಡಿಗರು, ನಾವು ಕರ್ನಾಟಕದಲ್ಲಿ ಹುಟ್ಟಿರೋರು, ನಾವ್ಯಾವನಿಗೂ ಕೇರ್ ಮಾಡಗಲ್ಲ. ನಾವು ಕೊಂಬೆ ಕತ್ತರಿಸಲ್ಲ, ಬುಡನೆ ಕತ್ತರಿಸೋದು. ನಮ್ಮ ಸೈನಿಕರ ತಂಟೆಗೆ ಏನಾದ್ರೂ ಬಂದ್ರೆ ರಾಜ್ಯದಲ್ಲಿ ಒಂದು ಬ್ಯಾನರ್ ಕೆಲಸ ಮಾಡೋದು. ನಮ್ಮ ಯಾರು ಸ್ವಾಭಿಮಾನಿ ಸೇನೆ ಸೈನಿಕರ ತಂಟೆಗೆ ಹೋದ್ರೆ ರೀ, ನೀವು ಹೋರಾಟ ಮಾಡಿ, ನಾವು ಹೋರಾಟ ಮಾಡ್ತೀವಿ. ನೀವು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತೀರಿ, ನಾವು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತೀವಿ. ನಾವ್ ಯಾರ ಸ್ವತ್ತನ್ನು ಕೇಳಕ್ ಬಂದಿಲ್ಲ, ಯಾವ ಹೋರಾಟಗಾರಂದು ಯಾವನೇ ಇರ್ಲಿ, ಯಾವ ದೊಡ್ಡ ವ್ಯಕ್ತಿನೇ ಇರ್ಲಿ, ನಾವ್ ಯಾವೊಂದು ಸೈಟ್ ಕೇಳಕ್ ಬಂದಿಲ್ಲ, ಅವನ ಆಸ್ತಿ ಕೇಳಕ್ ಬಂದಿಲ್ಲ, ಅವನ ಹತ್ರ ಹಣ ಕೇಳಕ್ ಬಂದಿಲ್ಲ. ನಾವು ನೀವೇನ್ ಕೆಲಸ ಮಾಡ್ತೀರಿ, ನಾವು ಕೆಲಸ ಮಾಡ್ತೀವಿ. ನೀವು ಏನ್ ಕೆಲಸ ಹೋರಾಟಗಳು ಮಾಡ್ತೀರಿ, ನಾವು ಹೋರಾಟ ರಾಜ್ಯದಲ್ಲಿ ಆರೂವರೆ ಕೋಟಿ ಇದೆ ಜನ, ಆರೂವರೆ ಕೋಟಿ ಅನ್ಯಾಯಕ್ಕೆಲ್ಲ ನೀನ್ ನ್ಯಾಯ ಕೊಡ್ಸಕ್ ಆಗಲ್ಲಪ್ಪ. ಹಾಗಾಗಿ ನಮ್ಮ ಕೈಲಾದ ನಾವು ಅಳಿಲು ಸೇವೆಯನ್ನ ಈ ರಾಜ್ಯಕ್ಕೆ ಕೊಡ್ಬೇಕು ಅಂತ ಬಂದಿದ್ದೀವಿ. ನಮ್ಮ ಕಾರ್ಯಕರ್ತರು, ನಮ್ಮ ಸ್ವಾಭಿಮಾನಿ ಸೈನಿಕರು ಕೊಡ್ತಾ ಇದ್ದಾರೆ. ನಾವು ಅವರಿಗೆ ಬೆನ್ನೆಲುಬಾಗಿ ನಿಂತೆ ನಮ್ಮ ಕೈಲಾದ ಅಳಿಲು ಸೇವೆಯನ್ನ ನಾವು ಮಾಡ್ಲಿಕ್ಕೆ ಗಾಂಧಿನಗರ ಹೃದಯ ಭಾಗದಲ್ಲಿ ಯಾರು ನಮಗೆ ಇಲ್ಲಿ ತೊಂದರೆ ಕೊಟ್ಟರು ಕರವೇ ಸ್ವಾಭಿಮಾನಿ ಸೇನೆಗೆ, ಕರ್ನಾಟಕ ನಮ್ದು, ನಾವು ಹಿಂದೆ ಮುಂದೆ ಡೂಪ್ಲಿಕೇಟ್ ಹಾಕೊಂಡವ್ರೆ, ಹಿಂದೆ ಕಾಪಿ ಮಾಡ, ನಾವು ಕಾಪಿ ಮಾಡ್ಕೊಂಡು ಹಿಂದೆ ಸೈಟ ಮಾಡ್ಕೊಂಡಿದೀವಿ, ನಿನ್ ಕಾಪಿ ಮಾಡ್ಕೊಂಡು ನಿನ್ ಮನೆನ ಬರ್ಸ್ಕೊಂಡಿದೀವಿ. ನಾವು ಹೋರಾಟದ ಒಂದು ಏನು ನಮಗೂ ಸರ್ಕಾರ ಒಂದು ನಮಗೂ ಒಂದು ಲೈಸೆನ್ಸ್ ಕೊಟ್ಟಿದೆ, ನೋಂದಣಿಯನ್ನು ಕೊಟ್ಟಿದೆ. ನಾವು ನಿರಂತರವಾಗಿ ಕರವೇ ಸ್ವಾಭಿಮಾನಿ ಸೇನೆ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೂ ಎದುರು ಬಗ್ಗುವ ಮಾತೇ ಇಲ್ಲ. ಈ ಕರವೇ ಸ್ವಾಭಿಮಾನಿ ಸೇನೆ ನಾವು ಎಲ್ಲ ಜೈಲು, ಕೋರ್ಟು, ಕಚೇರಿಗಳೆಲ್ಲ ನೋಡಿದೀವಿ. ನಾವೆಲ್ಲದಕ್ಕೂ ಬದ್ಧವಾಗಿದ್ದೀವಿ. ಕಾನೂನು ಚೌಕಟ್ಟಲ್ಲಿ ನಾವು ಸದಾ ಕೆಲಸ ಮಾಡ್ಲಿಕ್ಕೆ ನೊಂದವರಿಗೆ ಸಿದ್ಧ ಅಂತ ಹೇಳಿ ಕೆಲವರಿಗೆ ಎಚ್ಚರಿಕೆ, ಕೆಲವರಿಗೆ ಅಭಿನಂದನೆ. ಇಷ್ಟು ಮಾಡ್ಲಿಕ್ಕೆ ಕರವೇ ಸ್ವಾಭಿಮಾನಿ ಸೇನೆ ಇಷ್ಟಪಡ್ತದೆ. ಧನ್ಯವಾದಗಳು.